Hi Keerthi, take this flower.
ಯಾಕೆ?
ಯಾಕೇನ ಒಂದು ಗಂಡು ಒಂದು ಹೆಣ್ಣಿಗೆ ಫ್ಲವರ್ ಯಾಕೆ ಕೊಡ್ತಾರೆ ಅರ್ಥ ಆಗ್ಲಿಲ್ವಾ? ಓಕೆ, ನೇರವಾಗಿ ಹೇಳ್ಬಿಡ್ತೀನಿ. I love you Keerthi.
What?
Hmm I love you. ಬಹುಶಃ ನಾನು ಯಾರು ಅಂತ ನಿನಗೆ ಗೊತ್ತಿರ್ಲಿಕ್ಕಿಲ್ಲ ಅಂತ ಕಾಣುತ್ತೆ.
ಅದರ ಅವಶ್ಯಕತೆ ನನಗಿಲ್ಲ.
ನನಗಿದೆಯಲ್ಲ. ಶಾಂತವಾಗಿದ್ದ ನನ್ನ ಹೃದಯದಲ್ಲಿ ಅನುರಾಗದ ಅಲೆಯನ್ನು ಎಬ್ಬಿಸಿದವಳು ನೀನು. ನನ್ನ ಹೃದಯಕ್ಕೆ ಪ್ರೀತಿಯ ಕಿಚ್ಚು ಹಚ್ಚಿದವಳು ನೀನು.
ನಿನ್ನ ಮನದ ದುರ್ಬಲತೆಗೆ ಮತ್ತೊಬ್ಬರನ್ನ ಕಾರಣಪಡಿಸುವುದು ನಿನ್ನ ಮೂರ್ಖತನ. ಕಣ್ಮನಗಳನ್ನ ಶುದ್ಧಿಯಾಗಿಟ್ಟುಕೊಂಡು ಓದಿನೊಂದಿಗೆ ಬೆರೆತರೆ ನಿನ್ನ ಹೆತ್ತವರ ಹೃದಯ ಹಾಲಾದೀತು.
ನೋಡು, ನೀನು ಹೇಳಿದ ಹಾಗೆ ನಾನೇನು ತಿಳುವಳಿಕೆ ಇಲ್ಲದವನಲ್ಲ. ನಿನ್ನ ಒಪ್ಪಿಗೆ ಪಡೆದು ನನ್ನ ತಂದೆ ತಾಯಿಯರನ್ನು ಒಪ್ಪಿಸಿ ಅವರ ಕಣ್ಣೆದುರಿಗೆ ನಿನ್ನನ್ನು ಮದುವೆಯಾಗಿ ಸದಾಕಾಲ ಸುಖವಾಗಿರಬೇಕನ್ನುವುದೇ ನನ್ನ ಉದ್ದೇಶ.
ಪರವಾಗಿಲ್ಲ, ಚೆನ್ನಾಗಿದೆ ಕಲ್ಪನೆ.
ಆ ಕಲ್ಪನೆಯಿಂದಲ್ಲವೇ ಕತೆ, ಕಾದಂಬರಿ, ನಾಟಕ ನಡೆಯುವುದು. ನೋಡು, ನೀನು ಯಾರೇ ಆಗಿರು, ಯಾರ ಮಗಳೇ ಆಗಿರು, ಬಟ್ ನನಗ ಮಾತ್ರ ಹತ್ತಿರವಾಗಿರಬೇಕು. ಯಾಕೆಂದ್ರೆ ನಂದು ನಿರ್ಮಲವಾದ ಪ್ರೀತಿ, ನನಗೆ ನೀನೇ ಸ್ಫೂರ್ತಿ.
ಪ್ರೀತಿ, ನಿರ್ಮಲವಾದ ಪ್ರೀತಿ. ಕೋತಿ, ಪ್ರೀತಿ ಯಾವುದು, ಆಕರ್ಷಣೆ ಯಾವುದು ತಿಳಿಯದ ಬಾಲ ಬುದ್ಧಿ ನಿನ್ನದು. ಇದೇ ಕೊನೆ, ಇದೇ ಮೊದಲು. ಇನ್ನೊಂದು ಸಾರಿ ಪ್ರೀತಿ ಪ್ರೇಮದ ಬಗ್ಗೆ ಪ್ರಸ್ತಾಪ ಮಾಡಿದೆಯಾದರೆ ಇದಕ್ಕಿಂತ ಘೋರವಾದ ಅಪಮಾನ ಪ್ರಾಪ್ತವಾದೀತು. ಜೋಕೆ.
ಬಹದ್ದೂರ್ ಗಂಡುಗಲಿ ಭೂಪತಿಯ ಮಗನಲ್ಲವೇ ನೀನು?
ಹೌದು, ತಾವ್ಯಾರು?
ನಾನು ಯಾರು? ಉರ್ಗ ಉರ್ಗಪ್ಪ, ಓಂಡಾಡಿ ಉರ್ಗಪ್ಪ ಅಪ್ಪ. ಏಯ್, ನಾನು ನಿನ್ನ ತಂದೆಯ ಅಭಿಮಾನಿ. ನಿನ್ನ ತಂದೆ ನಡೆದ ಹೆಜ್ಜೆಗಳನ್ನು ಗುರುತಿಸಿ ನಡೆಯುವ ನಾನು ಒಬ್ಬ ಸಜ್ಜನ ಮನುಷ್ಯ. ಏಯ್, ಎಂಥವನೋ ನಿನ್ನ ತಂದೆ, ಎಂಥವನ ಹೊಟ್ಟೆಯಲ್ಲಿ ನೀನಂತ ಹೇಡಿ ಹುಟ್ಟಿರುವೆಯೋ? ಅಲ್ಲೋ, ನೀನು ಮನಸ್ಸು ಮಾಡಿದ್ರೆ ಎಂಥ ಹೆಣ್ಣುಗಳನ್ನು ನೂರಿಟ್ಟು ಆಳಬಹುದು. ಹೋಗಿ ಹೋಗಿ ಒಂದು ಕೆಲಸಕ್ಕೆ ಬಾರದೆ ಹೆಣ್ಣಿನ ಕೈಯಿಂದ ನಿನಗೆ ಕಪಾಳ ಮೋಕ್ಷವೇ? ಇದನ್ನೆಲ್ಲ ನಾನು ನೋಡಬೇಕು. ಇದು ನನ್ನ ದುರ್ದೈವ ದೇವಿ.
ನೋಡಿ ಅಂಕಲ್, ದಯವಿಟ್ಟು ಇಲ್ಲಿ ನಡೆದ ವಿಷಯನ ನಮ್ಮ ತಂದೆ ತಾಯಿ ಮುಂದೆ ಹೇಳ್ಬೇಡಿ. ನಿಮ್ಮ ಕೈ ಮುಗಿದು ಕೇಳ್ಕೊಳ್ತೀನಿ, ಪ್ಲೀಸ್.
ಹುಲಿಯ ಹೊಟ್ಟೆಯಲ್ಲಿ ಹುಲಿಯೇ ಹುಟ್ಟುತ್ತೆ ಅಂದ್ರೆ ನೀನಂತ ಸಣ್ಣ ಮಗ ಹುಟ್ಟಿರುವೆಯ?
ನಾನ್ ಶಂಡನಲ್ಲ, ಗಂಡದೆಯ ಗಂಡು, ಬಹದ್ದೂರ್ ಗಂಡು.
Good, very good. ಈಗತ್ ಈಗತ್ ಬೇಕು ನಮಗ. ಯಾಕೆ ಟೆನ್ಷನ್ ಆಯ್ತಾ?
ಆಗದೆ ಇರುತ್ತ?
ಹ್ಮ್ ಹ್ಮ್ ಅದಕ್ಕೂ ನನ್ನ ಹತ್ರ ಒಂದು ಮದ್ದಿದೆ, ತೆಗೆದುಕೋ. ಸಿಗರೇಟ್ ಸೇದು.
ಛೇ, ಅಂಥ ಅಭ್ಯಾಸ ನನಗಿಲ್ಲ.
ಏ ಸೇದು ಹರೀಶ. ಏಯ್, ಅತಿಯಾಗಿ ಟೆನ್ಷನ್ ಆದ್ರೆ ಒಂದು ಸಿಗರೇಟ್ ಸೇದಿ ಬೀಸಾಕ್ಬೇಕು. ಇನ್ನು ಆಗಿದಿನ ಟೆನ್ಷನ್ ಮರಿತು ಹಾಯಾಗಿ ಕಣ್ತುಂಬ ನಿದ್ರೆ ಮಾಡಬೇಕಾದ್ರೆ ಅದಕ್ಕೂ ನನ್ನ ಹತ್ರ ಒಂದು ಮದ್ದಿದೆ, ತೆಗೆದುಕೋ, ಇದನ್ನು ಉಪಯೋಗಿಸು.
ಛೇ, ನಾನು ಯಾವತ್ತೂ ಅದನ್ನ ಡ್ರಿಂಕ್ಸ್ ಮಾಡೇ ಇಲ್ಲ.
ಏ ಹುಚ್ಚ, ಇನ್ನು ಯಾವ ಕಾಲದಲ್ಲಿ ಇದ್ದೀಯೋ? ಏ ಮನುಷ್ಯ ಚಟ ಮಾಡದೆ ಮಂಗ ಮಾಡೋದಕ್ಕಾಗುತ್ತೇನೋ? ತಗೋ ಹರೀಶ, ತಗೋ, ನನ್ನ ಮಾತು ಕೇಳಿ ಕುಡಿ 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 ಕುಡಿ. ಇನ್ನು ಹತ್ತೇ ಹತ್ತು ನಿಮಿಷದಲ್ಲಿ ಯಾವ ಲೋಕದಲ್ಲಿ ಇರ್ತೀಯ ಹರೀಶ? ನಿನಗೆ ಅವಮಾನ ಮಾಡಿದ ಇವಳನ್ನ ಮಾತ್ರ ಸುಮ್ಮನೆ ಬಿಡಬಾರದು,
ಅವಳನ್ನು ಮಾತ್ರ ಸುಮ್ಮನೆ ಬಿಡೋದಿಲ್ಲ, ಯಾವ ಕಾಲಕ್ಕೂ ಬಿಡೋದಿಲ್ಲ.
ಬೇಡಬಾರ್ದು. ಯಾಕಂದ್ರೆ ಇಂಥ ರೂಪಸಿ ಸಿಕ್ಕಾಗ ಕೈ ಬಿಟ್ರೆ ಅಂತವನಿಗೆ ರಸಿಕ ಶಿಖಾಮಣಿ ಅಂತಾರ. ನಾನಿನ್ನು ಬರ್ತೀನಿ. ಉರುಗ ಉರುಗಪ್ಪ, ಉಂಡಾಡಿ ಉರುಗಪ್ಪ.
ಕೀರ್ತಿ, ಇವತ್ತು ನಡು ರಸ್ತೆಯಲ್ಲಿ ನನಗೆ ಅವಮಾನ ಮಾಡಿದೆಯಲ್ಲ, ಇದಕ್ಕೆ ಸೇರಿ ತೀರ್ಸ್ಕೋದೆ ಹೋದ್ರೆ ನನ್ನ ಹೆಸರು ಹರೀಶನೇ ಅಲ್ಲ. ಇವತ್ತಿನಿಂದ ನಿನಗೆ ಶುರು, ನನ್ನಿಂದನೇ ನಿನಗೆ ಅಪಕೀರ್ತಿ.